ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾನು ಮಾತಾಡುವಂಥ ವಿಚಾರ ಏನು ಅಂದರೆ money ಆ್ಯಂಡ್ tax ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA Kannada YouTube ಚಾನಲ್ನ ಮೊದಲ ಬಾರಿಗೆ ನೀವು ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ದರೆ ಕಮೆಂಟ್ಗಳ ಮೂಲಕ ತಿಳಿಸಿ. ಮತ್ತು ಈ ವೀಡಿಯೋಸ್ಗಳನ್ನೆಲ್ಲದೂ ಸಹ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ನೆಂಟರಿಗೆ ಸಹ ನಮ್ಮ ಯೂಟ್ಯೂಬ್ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಅವರಿಗೆ ತಿಳಿಸಿ ಅಂತ ಹೇಳ್ತಾ ಈ ಒಂದು ಸಂಚಿಕೆನ ನಾನು ಪ್ರಾರಂಭಿಸ್ತಾ ಇದ್ದೇನೆ. ಸತತವಾಗಿ money ಆ್ಯಂಡ್ ರಿಲೇಷನ್ಶಿಪ್ ಬಗ್ಗೆ, money ಆ್ಯಂಡ್ ಹೋಮ್ ಬೈಯಿಂಗ್ ಬಗ್ಗೆ, ಮತ್ತು money ಆ್ಯಂಡ್ ಇದ್ರ ಬಗ್ಗೆ ಈಗ ರೀಸೆಂಟಾಗಿ ಕೂಡ ಮಾತಾಡ್ತಾ ಇದ್ದೆ. money ಮತ್ತು tax ಸಂಬಂಧಪಟ್ಟಂತೆ ಈ ಒಂದು ವಿಡಿಯೋದಲ್ಲಿ ಮಾತನಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಹಣಕ್ಕೆ ಸಂಬಂಧಪಟ್ಟಂಥ ವಿಚಾರಕ್ಕೆ ನಾವು ನೋಡೋದಾದರೆ ನಮ್ಮ ಶಾಲೆಗಳಲ್ಲಾಗಿರಲಿ ಅಥವಾ ಕಾಲೇಜ್ಗಳಲ್ಲಾಗಿರಲಿ ಯಾವುದೇ ರೀತಿಯಾದಂತಹ ಸಲಹೆ ಸೂಚನೆಗಳು ನಮಗೆ ಸಿಗೋದಿಲ್ಲ. ಅದರಲ್ಲೂ investing ಬಗ್ಗೆ ಆಗಿರಲಿ, ಇನ್ಶೂರೆನ್ಸ್ ಬಗ್ಗೆ ಆಗಿರಲಿ, ಅದ್ರ ಬಗ್ಗೆನೂ ಸಹ ನಮಗೆ ಸುವಿಸ್ತಾರವಾಗಿ ಮಾಹಿತಿ ದೊರಕೋದಿಲ್ಲ. ಆದ್ದರಿಂದನೇ ಈ ಒಂದು ಸಂಚಿಕೆನ, ಈ ಒಂದು ಸರಣಿನ ನಾನು ಮಾಡ್ತಾ ಇದ್ದೇನೆ. money ಆ್ಯಂಡ್ tax ಅನ್ನುವಂಥ ಈ ಒಂದು ಸಂಚಿಕೆಯಲ್ಲಿ tax ಬಗ್ಗೆ ಮಾತಾಡೋದಕ್ಕೆ ಮುಂದಾಗ್ತಾ ಇದ್ದೇನೆ. ಹೌದು ಸ್ನೇಹಿತರೆ, ನಮ್ಮ ಶಾಲೆಗಳಲ್ಲಿ ಅಥವಾ ಕಾಲೇಜುಗಳಲ್ಲಿ tax ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ನೀಡೋದರಲ್ಲಿ ವಿಫಲವಾಗಿದೆ ಅಂತಲೇ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಆದ್ದರಿಂದ ಶಾಲಾ ಸಂಸ್ಥೆಗಳಾಗಿರ್ ಇರ್ಬೋದು ಅಥವಾ ಈ ಕಾಲೇಜ್ಗಳಾಗಿರ್ಬೋದು, tax ಕುರಿತಾಗಿ, ಅದರಲ್ಲೂ ಇನ್ಕಮ್ ಟ್ಯಾಕ್ಸಿನ ಕುರಿತಾಗಿ ವಿದ್ಯಾರ್ಥಿಗಳಿಗೆ ಬೋಧನೆ ಮಾಡುವಂಥ ನೆಸೆಸಿಟಿ ಇದೆ, ಅವಶ್ಯಕತೆ ಇದೆ ಅನ್ನೋದನ್ನು ಇಲ್ಲಿ ಉಲ್ಲೇಖ ಮಾಡಲಿಕ್ಕೆ ಮುಂದಾಗ್ತಾ ಇದ್ದೇನೆ. ಹಲವಾರು ಸಂಘ ಸಂಸ್ಥೆಗಳಿದ್ದಾವೆ, ಹಣಕಾಸಿನ ಸಂಸ್ಥೆಗಳಿದ್ದಾವೆ, ಚಾರ್ಟೆಡ್ ಅಕೌಂಟೆಂಟ್ಸ್ಗಳಿದ್ದಾರೆ. ಅವ್ರನ್ನೆಲ್ಲ ಕರೆಸ್ಬಿಟ್ಟು ಶಾಲೆಯಲ್ಲಿ ಮತ್ತು ಈ ಕಾಲೇಜ್ಗಳಲ್ಲಿ income tax ಸೈನ್ ಅಪ್ ಮಾಡೋದು ಹೇಗೆ, ಅಕೌಂಟನ್ನು ಓಪನ್ ಮಾಡೋದು ಹೇಗೆ, ಬೇಸಿಕ್ ಆದಂತಹ sign up process income tax ಪೋರ್ಟಲಲ್ಲಿ ಹೋಗಿ ಲಾಗಿನ್ ಮಾಡುವಂಥ ಪ್ರಕ್ರಿಯೆಯನ್ನು ಓಪನ್ ಮಾಡಿ ಕೊಟ್ಬಿಟ್ರೆ ಅಕೌಂಟನ್ನು, ಅದಾದ ನಂತರ ಯಾವ್ಯಾವ ರೀತಿಯಾಗಿ ಅವರು ಟ್ಯಾಕ್ಸಸ್ನ ಫೈಲ್ ಮಾಡ್ಬೋದು ಅನ್ನುವಂಥ ಮಾಹಿತಿನ ಅವ್ರಿಗೆ ಹೇಳಿದ್ರೆ ಸಾಕು, ಅವರೇ ವಾಲಂಟರಿಯಾಗಿ ಆ ಒಂದು ಟ್ಯಾಕ್ಸಸ್ಸನ್ನು ಫೈಲ್ ಮಾಡ್ಕೊತ ಹೋಗ್ತಾರೆ ಅನ್ನುವಂಥ ವಿಚಾರ. ಸೊ ಈ tax income tax ಫೈಲಿಂಗಲ್ಲಿ ಹಲವಾರು ಬಗೆಯಾದಂತಹ ವ್ಯವಸ್ಥೆಗಳಿದ್ದಾವೆ. ಇನ್ಕಮ್ ಟ್ಯಾಕ್ಸಿಗೆ ತನ್ನದೇ ಆದಂಥ ಕಾನೂನುಗಳಿದೆ, ಅದನ್ನೆಲ್ಲ ಓದಬೇಕು ಅಂತ ಹೇಳ್ತಾರೆ. ಆದರೆ ಬೇಸಿಕ್ಕಾಗಿ tax ಫೈಲಿಂಗ್ ಪ್ರಾಸೆಸ್ಸನ್ನು ಸರಳ ಸರಳೀಕೃತವಾಗಿ ಮುಂದಿನ ತಲೆಮಾರಿಗೆ ಹೇಳ್ಕೊಡ್ತಾ ಹೋದರೆ ಮುಂದಿನ ತಲೆ ತಲೆಮಾರು ಕೂಡ ಸರಾಗವಾಗಿ tax ಫೈಲಿಂಗ್ ಮಾಡ್ತಾ ಹೋಗುತ್ತೆ. tax ಫೈಲಿಂಗ್ ಮಾಡೋದ್ರ ಮೂಲಕ ನಮ್ಮ ದೇಶದ ಬೆಳವಣಿಗೆ ಆಗುತ್ತೆ. ದೇಶದ ಬೆಳವಣಿಗೆ ಅಷ್ಟೇ ಅಲ್ಲದೆ ನಮ್ಮ ದೇಶದ ಜಿ ಡಿ ಪಿಯಲ್ಲೂ ಸಹ ಅದರದ್ದು ಗಣನೀಯವಾದಂಥ ಪಾತ್ರ ವಹಿಸುತ್ತೆ. ನಮಗೆ ಬೇಕಾದಂತಹ, ನಮ್ಮ ಸುತ್ತಮುತ್ತಲಿನ ಪರಿ ಪರಿಸರಕ್ಕೆ ಬೇಕಾದಂತಹ ಮೂಲಭೂತ ಸೌಲಭ್ಯಗಳು, ಸಾಮಾಜಿಕವಾಗಿ ಆ ಒಂದು ಸೌಲಭ್ಯಗಳು ಸಿಗಲಿಕ್ಕೆ ಸಹ ಅದು ಉಪಯೋಗ ಆಗುತ್ತೆ ಅನ್ನುವಂಥ ವಿಚಾರದಲ್ಲಿ ಎರಡನೇ ಮಾತಿಲ್ಲ. ಸೊ ಟ್ಯಾಕ್ಸ್ಗಳಲ್ಲಿ ನಾನು ಹೇಳ್ತಾ ಇದ್ದಂಗೆ ಎರಡು ಬಗೆಯಾದಂಥ tax ಇದೆ. ಒಂದು income tax, ಆದಾಯ ತೆರಿಗೆ ಅಂತ ಹೇಳ್ತೀವಿ ಅದನ್ನು ನಾವು. ಇನ್ನೊಂದು ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಅಂತ ಹೇಳಿ. ಈ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ ಬಗ್ಗೆ ಬಹಳಷ್ಟು ಜನ ಮಾತಾಡೋದಿಲ್ಲ. So income from other sources ಅಂದರೆ ಏನು? ಈ ಶೇರ್ನಲ್ಲಿ ಹೂಡಿಕೆ ಮಾಡಿದ್ರೆ, ಅಥವಾ ಎಫ್ ಡಿನಲ್ಲಿ ಹೂಡಿಕೆ ಮಾಡಿಟ್ಟಿದ್ರೆ, ಅಥವಾ ಬಿಸ್ನೆಸ್ ಇನ್ಕಮ್ ಆಗಿದ್ದರೆ, ಸೊ ಬೇರೆ ಬೇರೆ ರೀತಿಯಾಗಿ ನಿಮಗೆ ಡಿವಿಡೆಂಟಿನ ಮೂಲಕ ಶೇರಲ್ಲಿ ಹಾಕಿರುವಂಥದ್ದು ಡಿವಿಡೆಂಟ್ ನಿಮಗೆ ರಿಟರ್ನ್ಸ್ ಬರ್ತಾ ಇದೆ ಅಂತಂದಲ್ಲಿ ಅದು ಕೂಡ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ ಅನ್ನುವಂಥ ವಿಚಾರ.
ಸೊ I T R ಫೈಲಿಂಗಲ್ಲಿ income from other ಸೋರ್ಸಸ್ನ ನೀವು ಮೆನ್ಷನ್ ಮಾಡ್ತಾ ಇದ್ದಾಗ ನಿಮಗೆ ಎಷ್ಟರ ಪ್ರಮಾಣದಲ್ಲಿ ತೆರಿಗೆನ ಕಟ್ಟಬೇಕು, ನಿಮ್ಮ ಟ್ಯಾಕ್ಸಿನ ಸ್ಲ್ಯಾಬ್ ಎಷ್ಟು, ಈ ಹಿಂದೆ ಓಲ್ಡ್ ರೆಜಿಮ್ ಅಂತ ಇತ್ತು, ಈಗ ನ್ಯೂ ರೆಜಿಮ್ ಬಂದಿದೆ. ನ್ಯೂ ರೆಜಿಮಿಂದ ಬಹಳಷ್ಟು ರೀತಿಯಾದಂತಹ ನಿಮಗೆ ಎಕ್ಸೆಂಪ್ಷನ್ಸ್ಗಳು ಸಿಗ್ತಾ ಇದೆ. ಹನ್ನೆರಡೂವರೆ ಲಕ್ಷ ತನಕ ಯಾವುದೇ ರೀತಿ income tax ಕಟ್ಟೋ ಹಾಗಿಲ್ಲ ಅಂತ ಹೇಳ್ತಾರಲ್ಲ, ಅದು ನಿಜನಾ? ಇದರ ಕುರಿತಾದಂತಹ ಸಂಪೂರ್ಣವಾದಂಥ ಮಾಹಿತಿನ ಈಗ ನವ ಪೀಳಿಗೆಗೆ ಹೇಳ್ಕೊಡುವಂಥ ಅವಶ್ಯಕತೆ ಇದೆ ಅನ್ನುವಂಥ ವಿಚಾರ. ಸೊ ಇನ್ಕಮ್ ಟ್ಯಾಕ್ಸಲ್ಲಿ ನಾನು ಸ್ಟ್ರೆಸ್ ಮಾಡುವಂಥ ಅಂಶ ಏನು ಅಂದರೆ income from other sources. Investment ಬಹಳ ಮುಖ್ಯ ನಮ್ಮ ಜೀವನದಲ್ಲಿ. ಅದರ ಬಗ್ಗೆ ನಮ್ಮ ಚಾನಲಲ್ಲಿ ಬಹಳಷ್ಟು ರೀತಿಯಾದಂಥ ವೀಡಿಯೋಸ್ಗಳನ್ನೆಲ್ಲ ನಾವು ಮಾಡಿದ್ದೇವೆ, ಮಾತಾಡಿದ್ದೇವೆ. ಸೊ ಈ ಇನ್ಕಮ್ ಟ್ಯಾಕ್ಸ್ನಲ್ಲಿ ಇನ್ಕಮ್ ಫ್ರಮ್ ಅದರ್ ಸೋರ್ಸಸ್ನಲ್ಲಿ ನಾವು ಗಮನಿಸೋದಾಗಿದ್ದರೆ ಮ್ಯೂಚುವಲ್ ಫಂಡಲ್ಲಿ ಬಹಳಷ್ಟು ಜನ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ, ಮಾಡ್ತಾ ಇರ್ತೀರಾ. ಅದೇ ರೀತಿ ತುಂಬ ಜನ ಎಸ್ ಐ ಪಿ ಮೂಲಕ ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಮ್ಯೂಚುವಲ್ ಫಂಡಲ್ಲಿ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮೂಲಕ ಮ್ಯೂಚುವಲ್ ಫಂಡಲ್ಲಿ ಹೂಡಿಕೆ ಮಾಡಿರ್ತಾರೆ. ಕೆಲವರು ಇನ್ಶೂರೆನ್ಸಲ್ಲಿ ಹಾಕಿರ್ತಾರೆ, ಲೈಫ್ ಇನ್ಶೂರೆನ್ಸು, ಟರ್ಮ್ ಇನ್ಶೂರೆನ್ಸ್ನೆಲ್ಲ ಹಾಕಿರ್ತಾರೆ. ಹಾಗೆ ಇನ್ನೂ ಕೆಲ ಮಂದಿ ಏನು ಮಾಡ್ತಾರೆ, ನೇರವಾಗಿ ಶೇರ್ ಮಾರ್ಕೆಟ್ನಲ್ಲಿ ಹೂಡಿಕೆ ಹಾಕಿರ್ತಾರೆ. ಸೊ ಈ ರೀತಿಯಾಗಿ ಬಗೆ ಬಗೆಯಾದಂಥ ಹಣಕಾಸಿನ ಯಂತ್ರಗಳಿದೆ. ಸೊ ಶೇರ್ ಮಾರ್ಕೆಟ್ನಲ್ಲಿ ನೀವು ಶೇರನ್ನು ಖರೀದಿ ಮಾರಾಟ ಮಾಡ್ತೀರಾ, ಎರಡು ವರ್ಷದ ಒಳಗಡೆನೆ ನೀವು ಖರೀದಿ ಮಾರಾಟ ಮಾಡ್ತೀರಾ ಅಂದರೆ ಅದರಲ್ಲಿ ಖರೀದಿ ಖರೀದಿ ಮಾಡಿ ಮಾರಿದ ಬಳಿಕ ಬಂದಂಥ ಟ್ಯಾಕ್ಸನ್ನು short term capital gain tax ಅಂತ ಹೇಳಿ ಚಾರ್ಜ್ ಮಾಡಲಾಗುತ್ತೆ. ಇಪ್ಪತ್ತು ಶೇಕಡದಷ್ಟು ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಮ್ಯೂಚುವಲ್ ಫಂಡಲ್ಲೂ ಅದೇ ರೀತಿಯ ಒಂದು ಸೌಲಭ್ಯ ಇದೆ. ಇಕ್ವಿಟಿ ಮ್ಯೂಚುವಲ್ ಫಂಡಲ್ಲಿ ಅದು ನೀವು ಒಂದು ವರ್ಷದ ಒಳಗಡೆ ಅಥವಾ ಎರಡು ವರ್ಷದ ಒಳಗಡೆ ನೀವು ಆ ಇಕ್ವಿಟಿ ಮ್ಯೂಚುವಲ್ ಫಂಡನ್ನು ನೀವು ಮಾರಿದ್ದೀರಾ ಅಂದಲ್ಲಿ ನೀವು short term capital gain tax ಅಂತ ಹೇಳಿ ಇಪ್ಪತ್ತು ಶೇಕಡದಷ್ಟು ಕಟ್ಟಬೇಕಾಗತ್ತೆ. ಅದೇ ನೀವು ದೀರ್ಘಾವಧಿಯಲ್ಲಿ ಇಟ್ಟಿದ್ದೀರಾ ಐದು ವರ್ಷ ಹತ್ತು ವರ್ಷ ಅಂತಂದರೆ ನೀವು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸಸನ್ನು ಕಟ್ಟಬೇಕಾಗತ್ತೆ. ಅದು ಹನ್ನೆರಡೂವರೆ ಪರ್ಸೆಂಟಷ್ಟು ಅನ್ನುವಂಥ ವಿಚಾರ. ಈ ಹನ್ನೆರಡೂವರೆ ಪರ್ಸೆಂಟಷ್ಟು tax ಅನ್ನೋದು ನಿಮ್ಮ ಒಂದು ಲಾಭದ ಅಂಶದಲ್ಲಿ ಅದರ ಲಾಭ ಅಂಶ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೀರಿದ ಬಳಿಕ ನಿಮಗೆ ಹನ್ನೆರಡೂವರೆ ಲಕ್ಷ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಒಂದು ವೇಳೆ ಆ ಲಾಭಾಂಶ ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕಿಂತ ಕಡಿಮೆ ಇದೆ ಅಥವಾ ಒಂದು ಲಕ್ಷ ರೂಪಾಯಿಗಿಂತ ನಿಮಗೆ ಕಡಿಮೆ ಲಾಭ ಬಂದಿದೆ ಅಂದರೆ ಯಾವುದೇ ರೀತಿಯಾಗಿ ನೀವು ಆ ಒಂದು ಟ್ಯಾಕ್ಸನ್ನ ಕಟ್ಟುವಂತಹ ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಟ್ಯಾಕ್ಸ್ನ ಕಟ್ಟುವಂಥ ಅವಶ್ಯಕತೆ ಇರೋದಿಲ್ಲ. ಒಂದು ವೇಳೆ ನೀವು income tax ಸ್ಲ್ಯಾಬಿನ ಒಳಗಡೆ ಅಂದರೆ ನಿಮಗೆ ಆ ಸ್ಲ್ಯಾಬಿನ ರೇಟ್ನಲ್ಲಿ ನೀವು ಯಾವುದೇ ರೀತಿ ನಿಲ್ ರೇಟಲ್ಲಿ ಇದ್ದೀರಾ ಅಂದಲ್ಲಿ ನೀವು ಯಾವುದೇ ರೀತಿಯಾಗಿ tax ಕಟ್ಟುವಂಥ ಅವಶ್ಯಕತೆ ಇಲ್ಲ. ಒಂದು ವೇಳೆ ನಿಮಗೆ income tax ಸ್ಲ್ಯಾಬ್ ಒಳಗಡೆ ಬರ್ತಿದ್ದೀರಾ ಅಂತಂದಲ್ಲಿ ಆ ಸ್ಲ್ಯಾಬ್ ರೇಟಿಗೆ ತಕ್ಕಂತೆ ನಿಮಗೆ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಚಾರ. ಮತ್ತು ಡಿವಿಡೆಂಟ್ ಇನ್ಕಮ್ ಅಂತ ಹೇಳ್ತಾರೆ. ಈಗ ಕೆಲವೊಂದು ಶೇರ್ಗಳಲ್ಲಿ ನೀವು ಹೂಡಿಕೆ ಮಾಡಿರ್ತೀರಾ, ಅದರಲ್ಲಿ ಎರಡು ಬಗೆಯಾದಂಥ ಶೇರ್ ಇರುತ್ತೆ. ಒಂದು ಗ್ರೋತ್ ಶೇರ್ ಅಂತ ಕರಿತೀವಿ, ಗ್ರೋತ್ ಸ್ಟಾಕ್ ಅಂತಾರೆ. ಇನ್ನೊಂದು ಡಿವಿಡೆಂಟ್ ಸ್ಟಾಕ್ ಅಂತಾರೆ. ಒಂದು ಪ್ರೈವೇಟ್ ಕಂಪನಿ ಪಬ್ಲಿಕ್ ಆಗಿ ಲಿಸ್ಟ್ ಆಗಿ ಆ ಕಂಪನಿಯ ಶೇರ್ಗಳು ಪಬ್ಲಿಕಲ್ಲಿ ಟ್ರೇಡ್ ಆಗ್ತಾ ಇದೆ ಅಂದಾಗ ಆ ಒಂದು ಕಂಪನಿ ಒಂದು ವೇಳೆ ತನ್ನ ಒಂದು ಲಾಭಾಂಶವನ್ನು ತನ್ನ ಬಿಸ್ನೆಸ್ಸಿಗೆ ಅದನ್ನು ತೊಡಗಿಸ್ಕೊಳ್ಳುತ್ತೆ ಅಂತ ಅಂದಲ್ಲಿ ಅದು ಗ್ರೋತ್ ಸ್ಟಾಕ್ ಅಂತ ಹೇಳ್ತೀವಿ. ಆ ಒಂದು ಲಾಭಾಂಶವನ್ನು ಷೇರುದಾರರಿಗೆ ವಿನಿಯೋಗ ಮಾಡಬೇಕು ಅಂತ ಮುಂದಾಗಿದ್ದಲ್ಲಿ ಅದನ್ನು ನಾವು ಡಿವಿಡೆಂಟ್ ಸ್ಟಾಕ್ ಅಂತ ಹೇಳ್ತೀವಿ. ಸೊ ಈ ಡಿವಿಡೆಂಟ್ ಇನ್ಕಮ್ ಹತ್ತು ಸಾವಿರ ರೂಪಾಯಿ ಇದೆ ವಾರ್ಷಿಕವಾಗಿ, ಅಂದರೆ ಒಂದು ವರ್ಷದೊಳಗೆ ವಾರ್ಷಿಕವಾಗಿ ಹತ್ತು ಸಾವಿರ ರೂಪಾಯಿ ನಿಮಗೆ ಡಿವಿಡೆಂಟ್ ಇನ್ಕಮ್ ಬರ್ತಾ ಇದೆ ಅಂದರೆ ಯಾವುದೇ ರೀತಿ ಆ ಲಿಮಿಟು ಹತ್ತು ಸಾವಿರಕ್ಕೂ ಜಾಸ್ತಿ ಆಗಿಲ್ಲ ಅಂದಲ್ಲಿ ನಿಮಗೆ ಯಾವುದೇ ರೀತಿ ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸೊ ಹತ್ತು ಸಾವಿರ ಮೀರಿ ಹೋದರೆ ಮಾತ್ರ ನೀವು ಆ ಡಿವಿಡೆಂಟ್ ಇನ್ಕಮಿಗೆ ನೀವು ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ, ಹತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕಾಗುತ್ತೆ ಅನ್ನುವಂಥ ವಿಚಾರ.
ಸೊ ಈ ಡಿವಿಡೆಂಟ್ ಇನ್ಕಮಲ್ಲಿ ಒಂದು ವೇಳೆ ನೀವು ಪ್ಯಾನನ್ನು ಉಲ್ಲೇಖಿಸಿದ್ದಲ್ಲಿ ನಿಮಗೆ ಹತ್ತು ಪರ್ಸೆಂಟ್ ಟ್ಯಾಕ್ಸನ್ನು ಕಟ್ಟಬೇಕು. ಪ್ಯಾನ್ ಕಾರ್ಡ್ ಅಥವಾ ಪ್ಯಾನಿನ ಡೀಟೇಲ್ಸ್ ನೀವು ಕೊಡದೇ ಇದ್ದಲ್ಲಿ ಇಪ್ಪತ್ತು ಪರ್ಸೆಂಟ್ನಷ್ಟು ಸಹ ಡಿವಿಡೆಂಡ್ ಇನ್ಕಮಿಗೆ ತೆರಿಗೆಯನ್ನು ವಿಧಿಸಲಾಗುತ್ತೆ ಅನ್ನೋದನ್ನು ನೀವು ಗಮನಿಸಬೇಕಾಗುತ್ತೆ. ಹಾಗೆಯೇ ನಿಮಗೆ tax ಸೇವಿಂಗ್ ಇನ್ಸ್ಟ್ರೂಮೆಂಟ್ಸ್ಗಳು ಭಾಳಷ್ಟು ಇದ್ದಾವೆ. E L S S fund ಇದೆ. E L S S mutual ಫಂಡಲ್ಲಿ ನಿಮಗೆ ಎಕ್ವಿಟಿ ಲಿಂಕ್ಡ್ ಸೇವಿಂಗ್ ಸ್ಕೀಮ್ನ ಅಡಿಯಲ್ಲಿ ಏಯ್ಟಿ ಸಿ ಕವರ್ ಆಗುತ್ತೆ. ಈ ಏಯ್ಟಿ ಸಿಯಲ್ಲಿ ನೀವು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ತನಕ ನೀವು ಟ್ಯಾಕ್ಸನ್ನು ಉಳಿಸ್ಬೋದು ಈ ಒಂದು E L S S mutual ಫಂಡಲ್ಲಿ ಹೂಡಿಕೆ ಮಾಡಿದ್ದಲ್ಲಿ. ಹಾಗೆ ಟರ್ಮ್ ಇನ್ಶೂರೆನ್ಸ್ ತೊಗೊಂಡಿದ್ರು ಸಹ ನಿಮಗೆ ಏಯ್ಟಿ ಸಿ ಕವರೇಜ್ ಇರುತ್ತೆ. ಈ ಎಲ್ಲ ಹಣಕಾಸಿನ ಯಂತ್ರಗಳಿಗೂ ಇರುವಂಥ ಲಿಮಿಟು ಒಂದೂವರೆ ಲಕ್ಷ. ಅಂದರೆ ಯಾವ್ಯಾವ ಹಣಕಾಸಿನ ಯಂತ್ರಗಳಿದ್ದಾವೆ, ಉದಾಹರಣೆಗೆ ಟರ್ಮ್ ಇನ್ಶೂರೆನ್ಸ್ ಆಗಿರಲಿ, E L S S mutual fund ಆಗಿರಲಿ, ಅಥವಾ ನೀವು ಮೆಡಿಕಲ್ ಇನ್ಶೂರೆನ್ಸ್ ತೊಗೊತೀರ ಅಂದರೆ ಏಯ್ಟಿ ಡಿ ಕವರ್ ಆಗಿರುತ್ತೆ. ಸೊ ಇದರ ಅಡಿಯಲ್ಲಿ ನಿಮಗೆ ಏಯ್ಟಿ ಡಿ ಅಡಿಯಲ್ಲಿ ನಿಮಗೆ ಐವತ್ತು ಸಾವಿರದಷ್ಟು ರಿಯಾಯಿತಿ ಇರುತ್ತೆ ಅನ್ನುವಂಥ ವಿಚಾರ. ಇಪ್ಪತ್ತೈದು ಸಾವಿರ ನಾರ್ಮಲ್ ಸಿಟಿಸನ್ಸ್ಗೆ, ಸೀನಿಯರ್ ಸಿಟಿಸನ್ಸ್ಗೆ ಐವತ್ತು ಸಾವಿರ ರೂಪಾಯಿಯಷ್ಟು ನಿಮಗೆ ಟ್ಯಾಕ್ಸಲ್ಲಿ ಡಿಡಕ್ಷನ್ ಇರುತ್ತೆ ಏಯ್ಟಿ ಡಿ ಅನ್ವಯ ಹೆಲ್ತ್ ಇನ್ಶೂರೆನ್ಸಿಗೆ ಅನ್ನುವಂಥ ವಿಚಾರ. ಏಯ್ಟಿ ಸಿ ಅನ್ವಯ ಟರ್ಮ್ ಇನ್ಶೂರೆನ್ಸ್ ಅಡಿಯಲ್ಲಿ ನಿಮಗೆ ಒಂದೂವರೆ ಲಕ್ಷ ಲಿಮಿಟು ಮ್ಯಾಕ್ಸಿಮಮ್ ಇರುತ್ತೆ. ಅದಕ್ಕೂ ಮೀರಿ ಹೋದರೆ ಮತ್ತೆ ನೀವು ಟ್ಯಾ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ. ಅಂದರೆ ನೀವು ವಾರ್ಷಿಕವಾಗಿ ಇ ಎಲ್ ಎಸ್ ಎಸ್ ಅಲ್ಲಿ ಒಂದೂವರೆ ಲಕ್ಷ ಹಾಕಿದ್ದೀರಾ ಅಂದರೆ ಯಾವುದೇ ರೀತಿ ಅದಕ್ಕೆ ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ವಾರ್ಷಿಕವಾಗಿ ನೀವು ಮುಂಬರುವಂಥ ವರ್ಷದಲ್ಲಿ, ಈಗ ಇ ಎಲ್ ಎಸ್ ಎಸ್ ಮೊದಲನೇ ವರ್ಷ ನೀವು ಹಾಕಿರ್ತೀರ ಒಂದೂವರೆ ಲಕ್ಷ, ನೆಕ್ಸ್ಟ್ ಹಣಕಾಸಿನ ವರ್ಷದಲ್ಲಿ ನೀವು ಟರ್ಮ್ ಇನ್ಶೂರೆನ್ಸ್ ಹಾಕಿರ್ತೀರ ಅಂತಂದಲ್ಲಿ ಅದಕ್ಕೆ ಯಾವುದೇ ರೀತಿಯಾಗಿ ಆ ಒಂದೂವರೆ ಲಕ್ಷ ಲಿಮಿಟ್ ಒಳಗಡೆ ಇದ್ದಲ್ಲಿ ನಿಮ್ಗೆ ಯಾವುದೇ ರೀತಿ ತೆರಿಗೆ ಕಟ್ಟುವಂಥ ಅವಶ್ಯಕತೆ ಇಲ್ಲ. ಸೊ ಈ ರೀತಿಯಾದಂಥ ಬೇಸಿಕ್ ವಿಚಾರಗಳನ್ನು ಹೇಳಿಕೊಡುವಂಥ ಅವಶ್ಯಕತೆ ಮುಂದಿನ ಪೀಳಿಗೆಗೆ ಇದೆ. ಅದರಲ್ಲೂ ಈಗ income tax ಕ್ರಿಪ್ಟೋ ಕರೆನ್ಸಿ ಮೇಲೆ ವರ್ಚುವಲ್ ಡಿಜಿಟಲ್ ಅಸೆಟ್ ಅನ್ನುವಂಥ ಹೆಸರಿನಲ್ಲಿ ಹೇರಿ ಹೇರಿಕೆ ಮಾಡಲಾಗುತ್ತೆ. ಮೂವತ್ತು ಶೇಕಡದಷ್ಟು ಟ್ಯಾಕ್ಸನ್ನು ಈ ಕ್ರಿಪ್ಟೋ ಕರೆನ್ಸಿ ಅಥವಾ ವರ್ಚುವಲ್ ಡಿಜಿಟಲ್ ಅಸೆಟ್ ಮಾರಾಟ ಮಾಡಬೇಕಾದ್ರೆ ನಿಮ್ಮ ಮೇಲೆ ಹೇರಿಕೆ ಮಾಡಲಾಗುತ್ತೆ ಲಾಭಾಂಶದಲ್ಲಿ ಅನ್ನುವಂಥ ವಿಚಾರ. ಲಾಸಸ್ ಆಗಿದ್ದಲ್ಲಿ ಲಾಸಸ್ಸನ್ನು ಯಾವುದೇ ರೀತಿ ಕ್ಯಾರಿ ಫಾರ್ವರ್ಡ್ ಮಾಡಲಿಕ್ಕೆ ಅವಕಾಶಗಳನ್ನು ನೀಡಿಲ್ಲ ಸದ್ಯಕ್ಕೆ. ಇದೇ ಥರನೇ ಶೇರ್ ಮಾರ್ಕೆಟಲ್ಲೂ ಸಹ ಒಂದು ವೇಳೆ ನೀವು ಇಂಟ್ರಾಡೇ ಮಾಡಿದ್ದಿ ಅಥವಾ ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ ಅದರಲ್ಲಿ ನಿಮಗೆ ಲಾಸ್ ಆಗಿದ್ದಲ್ಲಿ ಆ ಲಾಸನ್ನು ನೀವು ಕ್ಯಾರಿ ಫಾರ್ವರ್ಡ್ ಮಾಡ್ಬೋದು ಅನ್ನುವಂಥ ವಿಚಾರ. ಅದನ್ನು ನಾವು tax ಲಾಸ್ ಹಾರ್ವೆಸ್ಟಿಂಗ್ ಅಂತ ಸಹ ಹೇಳ್ತೀವಿ. ಸೊ ಈ ಒಂದು ಅಂಶ ಟ್ಯಾಕ್ಸಿಗೆ ಸಂಬಂಧಪಟ್ಟಂಥ ಒಂದು ಅಂಶ. ಮನೆನ ಮಾರ್ತಾ ಇದ್ದೀರಾ ಅಂತಲೂ ಸಹ ನೀವು ಟ್ಯಾಕ್ಸನ್ನು ಕಟ್ಟಲೇಬೇಕಾಗುತ್ತೆ. ಒಂದು ವೇಳೆ ನಿಮ್ಮ ಪರಿವಾರದಲ್ಲಿ ತಂದೆ ತಾಯಿ ಅಥವಾ ತಾತ ಅಜ್ಜಿ ನಿಮ್ಮ ಅವರ ಒಂದು ಹೆಸರಲ್ಲಿ ಯಾವುದೋ ಒಂದು ರೀತಿಯಾಗಿ ಇನ್ಶೂರೆನ್ಸನ್ನು ಹಾಕಿದ್ದಲ್ಲಿ, ಲೈಫ್ ಇನ್ಶೂರೆನ್ಸನ್ನು ಹಾಕಿದ್ದಲ್ಲಿ, ಅವರ ಅಕಾಲಿಕ ಮರಣ ಅಥವಾ ಸಾವನ್ನಪ್ಪಿದ್ದಲ್ಲಿ ಆ ಒಂದು ಇನ್ಶೂರೆನ್ಸಲ್ಲಿ ನಾಮಿನಿಯಾಗಿ ನೀವಿದ್ದರೆ ಅದರ ಒಂದು ಪ್ರೊಸೀಡಿಂಗ್ಸ್ ನಿಮಗೆ ಬರುತ್ತೆ. ಕೆಲವು ಬಾರಿ ಮನೆ ಇದ್ದಲ್ಲಿ, ಮನೆ ನಿಮ್ಮ ಹೆಸರಿಗೆ ಅದು ನಾಮಿನಿ ಆಗಿದ್ದಲ್ಲಿ, ನಿಮಗೆ ಅದು ಬಂದಿದ್ದಲ್ಲಿ, ಜಾಗ ಜಮೀನು ಬಂದಿದ್ದಲ್ಲಿ ಇನ್ಹೆರಿಟೆನ್ಸ್ ಟ್ಯಾಕ್ಸನ್ನು ಕಟ್ಟಬೇಕಾಗತ್ತೆ ಅನ್ನುವಂಥ ವಿಚಾರ. ಸೊ ಈ inheritance tax ಎಷ್ಟು ಕಟ್ಟಬೇಕು ಏನು ಅನ್ನೋದರ ಜಾಗೃತಿ ಸಹ ನಮ್ಮಲ್ಲಿ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಸೊ ಈ ಟ್ಯಾಕ್ಸನ್ನು ಹೇಗೆ ಉಳಿಸ್ಬೇಕು ಅಥವಾ ಟ್ಯಾಕ್ಸಿನಿಂದ ಬರೋದಕ್ಕೆ ಯಾವುದೇ ರೀತಿಯಾಗಿ ಫೆಸಿಲಿಟೀಸ್ಗಳಿದಾವ ಅನ್ನುವಂಥದ್ದನ್ನೆಲ್ಲ ಸಹ ಹೇಳ್ಕೊಡುವಂಥ ಅವಶ್ಯಕತೆಗಳಿದೆ ಶಾಲೆ ಮತ್ತು ಕಾಲೇಜುಗಳಲ್ಲಿ. ಸೊ ಅದರಿಂದ ನೀವು ಇನ್ಕಮ್ ಟ್ಯಾಕ್ಸ್ನ ನೀವು ಕಮ್ಮಿಯಾಗಿ ಕಟ್ಟಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದ್ದೀರಾ ಅಂದರೆ ಏಯ್ಟಿ ಸಿನ ಸದುಪಯೋಗ ಪಡ್ಕೊಳ್ಳಿ. ಅದೇ ರೀತಿ ರಿಟೈರ್ಮೆಂಟ್ ಅಕೌಂಟ್ಸ್ನಲ್ಲೂ ಸಹ ನೀವು ಹೂಡಿಕೆ ಮಾಡೋದ್ರಿಂದ ನಿಮಗೆ ಏಯ್ಟಿ ಸಿ ಎಕ್ಸಮ್ಷನ್ ಇದೆ. N P S national pension ಸ್ಕೀಮಲ್ಲಿ ಏಯ್ಟಿ ಸಿ ಎಕ್ಸಮ್ಷನ್ ಸಿಗುತ್ತೆ. ಅಟಲ್ ಪೆನ್ಷನ್ ಯೋಜನಾ ಇದರಲ್ಲೂ ಸಹ ನಿಮಗೆ ಏಯ್ಟಿ ಸಿನ ಎಕ್ಸಮ್ಷನ್ ಸಿಗುತ್ತೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ಧನ್ಯವಾದಗಳೊಂದಿಗೆ ನಿಮ್ಮ ಸಂದೇಶ.